ಕಿಲಾಡಿ ಆನೆ. ಹಸಿರು ಕಾಡಿನ ಆಳದಲ್ಲಿ, ಬೆಟ್ಟಗಳ ನಡುವೆ ಒಂದು ದೊಡ್ಡ ಆನೆ ವಾಸಿಸುತ್ತಿತ್ತು. ಅದರ ಹೆಸರು ಕಿಲಾಡಿ. ಕಿಲಾಡಿ ಸಾಮಾನ್ಯ ಆನೆಯಲ್ಲ. ಅದರ ದೇಹ ದೊಡ್ಡದಾಗಿದ್ದರೂ ಮನಸ್ಸು ಮಗುವಿನಂತೆ ಚಪಲ. ಕಾಡಿನ ಎಲ್ಲ ಪ್ರಾಣಿಗಳು ಅದನ್ನು ಪ್ರೀತಿಸುತ್ತಿದ್ದವು. ಏಕೆಂದರೆ ಕಿಲಾಡಿ ಯಾವಾಗಲೂ ಆಟವಾಡುತ್ತಿರುತ್ತಿತ್ತು. ಬೆಳಗ್ಗೆ ಎದ್ದರೆ ಮೊದಲು ನದಿಯಲ್ಲಿ ಈಜಿ, ನಂತರ ಮರಗಳ ನಡುವೆ ಓಡಾಡಿ ಸ್ನೇಹಿತರೊಂದಿಗೆ ಆಟ ಆಡುತ್ತಿತ್ತು. ಆದರೆ ಕಿಲಾಡಿಗೆ ಒಂದು ದೊಡ್ಡ ಕನಸು: ಕಾಡಿನ ರಾಜನಾಗಿ ಎಲ್ಲರನ್ನೂ ನಗಿಸುವುದು. ಒಂದು ದಿನ ಕಾಡಿನಲ್ಲಿ ದೊಡ್ಡ ಸಮಸ್ಯೆ ಬಂತು. ದೂರದ ಗ್ರಾಮದಿಂದ ಬಂದ ಶಿಕಾರಿಗಳು ಆನೆಗಳನ್ನು ಹಿಡಿಯಲು ಬಲೆಗಳನ್ನು ಹಾಕಿದ್ದರು. ಕಿಲಾಡಿಯ ಸ್ನೇಹಿತ ಕುಂಕಿ ಆ ಬಲೆಯಲ್ಲಿ ಸಿಕ್ಕಿಹಾಕಿಕೊಂಡಿತು. ಕುಂಕಿ ನನ್ನನ್ನು ಬಿಡಿಸು. ಎಲ್ಲ ಪ್ರಾಣಿಗಳು ಭಯದಿಂದ ನೋಡುತ್ತಿದ್ದವು. ರಾಜನು ಸಹ ದೂರ ನಿಂತು ನೋಡುತ್ತಿದ್ದ. ಆದರೆ ಕಿಲಾಡಿ ಭಯಪಡಲಿಲ್ಲ. ಅದು ತನ್ನ ದೊಡ್ಡ ಸೊಂಡಿಲಿನಿಂದ ಬಲೆಯನ್ನು ಎಳೆದು, ಕಲ್ಲುಗಳನ್ನು ಎಸೆದು ಶಿಕಾರಿಯನ್ನು ಹಿಂದಕ್ಕೆ ಓಡಿಸಿತು. ಕುಂಕಿ ಬಿಡುಗಡೆಯಾದಾಗ ಎಲ್ಲರೂ ಕಿಲಾಡಿಯನ್ನು ಹೊಗಳಿದರು. ಆದರೆ ಕಿಲಾಡಿಯ ಆಟದ ಸ್ವಭಾವ ಅದನ್ನು ಸಂಕಷ್ಟಕ್ಕೆ ಸಿಲುಕಿಸಿತು. ಮಳೆಗಾಲ ಬಂದು ನದಿ ಉಕ್ಕಿ ಹರಿಯುತ್ತಿತ್ತು. ನೀರಿನಲ್ಲಿ ಆಟವಾಡಲು ಹೋಯಿತು. "ಬಾ, ಯಾರು ಮೊದಲು ದಡ ಸೇರುತ್ತಾರೋ ನೋಡೋಣ" ಎಂದು ಕಿಲಾಡಿ ಕೂಗಿತು. ಮೊಸಳೆ ವೇಗವಾಗಿ ಈಜುತ್ತಿತ್ತು. ಆದರೆ ಕಿಲಾಡಿ ತನ್ನ ಸೊಂಡಿಲಿನಿಂದ ನೀರನ್ನು ಚಿಮ್ಮಿಸಿ ಆಟ ಮಾಡುತ್ತಿತ್ತು. ಆದರೆ ಆಗ ದೊಡ್ಡ ಪ್ರವಾಹ ಬಂತು. ಕಿಲಾಡಿ ನೀರಿನಲ್ಲಿ ಸಿಕ್ಕಿಹಾಕಿಕೊಂಡಿತು. ಅದರ ಕೂಗು ಕೇಳಿ ಕಾಡಿನ ಪ್ರಾಣಿಗಳು ನಿಂತಿದ್ದವು. ಕಿಲಾಡಿ ನಾಚಿಕೊಂಡಿತು. "ನಾನು ಆಟಕ್ಕೆ ಮಾತ್ರ ಗಮನ ಕೊಟ್ಟೆ, ಸುರಕ್ಷತೆಯನ್ನು ಮರೆತೆ." ಆ ಘಟನೆಯ ನಂತರ ಕಿಲಾಡಿ ಬದಲಾಯಿತು. ಅದು ಆಟವಾಡುತ್ತಲೇ ಇದ್ದರೂ ಸ್ನೇಹಿತರಿಗೆ ಸಹಾಯ ಮಾಡಲು ಯೋಚಿಸತೊಡಗಿತು. ಒಂದು ದಿನ ಕಾಡಿನಲ್ಲಿ ಬರಗಾಲ ಬಂತು. ನೀರಿಲ್ಲ, ಕಡಿಮೆಯಾಯಿತು. ಕಿಲಾಡಿ ತನ್ನ ದೊಡ್ಡ ಸೊಂಡಿಲಿನಿಂದ ದೂರದ ಕೊಳವೆಯಿಂದ ನೀರು ಎಳೆದು ಎಲ್ಲ ಪ್ರಾಣಿಗಳಿಗೆ ಹಂಚಿತು. "ಆಟ ಮಾಡೋಣ, ಆದರೆ ಒಟ್ಟಿಗೆ ಬದುಕೋಣ" ಎಂದು ಹೇಳಿತು. ಸಿಂಹ ರಾಜ ಕಿಲಾಡಿಯನ್ನು ಕರೆದು, "ನೀನು ನಿಜವಾದ ಕಿಲಾಡಿ. ಆಟದಲ್ಲಿ ಮಾತ್ರವಲ್ಲ, ಹೃದಯದಲ್ಲಿಯೂ" ಎಂದು ಪ್ರಶಂಸಿಸಿತು. ಕಾಲ ಕಳೆಯುತ್ತಾ ಕಿಲಾಡಿ ಕಾಡಿನ ನಾಯಕನಾದ. ಅದು ಮಕ್ಕಳಂತೆ ಆಟವಾಡುತ್ತಾ ದೊಡ್ಡವರಂತೆ ಜವಾಬ್ದಾರಿ ಹೊತ್ತಿತು. ಕಾಡಿನ ಪ್ರಾಣಿಗಳು ಕಿಲಾಡಿಯ ಕಥೆಯನ್ನು ಹೇಳಿಕೊಂಡು ನಗುತ್ತಿದ್ದವು. ಕಿಲಾಡಿ ಕಲಿತ ಪಾಠ: ಆಟ ಜೀವನಕ್ಕೆ ಸಂತೋಷ ತಂದರೂ, ಪ್ರೀತಿ ಮತ್ತು ಸಹಾಯವೇ ನಿಜವಾದ ಬಲ. ಹೀಗೆ ಕಿಲಾಡಿ ಆನೆಯ ಕಥೆ ಕಾಡಿನಲ್ಲಿ ಶಾಶ್ವತವಾಯಿತು. ನಮಸ್ಕಾರ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ.